ಅಣ್ಣ ಈ ಈ ಕಡೆ ಈ ಕಡೆ ಬನ್ನಿ, ಇಲ್ಲಿ ಬೇರೆ ಹತ್ಕೋಬೋದೇ ನೋಡೋಣ. ಅದೇ ಅದೇ ಅವರು ಪಾಪ ಅವರು ಸರಿ ಇಲ್ಲ ಅವ್ರಿಗೆ. ಮಾಡ್ತೀನಿ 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 ಮಾಡ್ತೀನಿ.
ಸ್ವಲ್ಪ ಈ ಕಡೆ ಬನ್ನಿ ಇವ್ರೆ.
ಅಣ್ಣ ಒಂಚೂರು ಬನ್ನಿ, ಇದು ಇದು ಡಿಪಾರ್ಟ್ಮೆಂಟಿಗೆ ಕಳ್ಸ್ಬೇಕಿದ್ನ. ಈ ಹೊಂಡ ಭಾರಿ ಡೇಂಜರ್ ಇದು.
ಹಾ, ಇದು ಎಷ್ಟು ದಿನ ಆಯ್ತು ಅವರು ಇವ್ರು ಇಂಜಿನಿಯರ್ಗೆ
ಹಾಂ
ಕಳ್ಸೋ ಮೇಲೆ ಪರಮೇಶ್ ಹೋದ ತಕ್ಷಣ ನೋಡಿ ಹೋಗ್ತಿದ್ಯಾ?
ಅಲ್ಲ, ಈಗ ಮಾಡ್ದೆ, ಈಗ ಫೋನ್ ಮಾಡ್ದೆ ಅವರಿಗೆ.
ಇಲ್ಲಿ ಹತ್ತಕ್ಕೂ ಕಷ್ಟ ಕಣ್ರಿ, ಏಣಿ ಬೇಕಾಯ್ತು.
ಮಣ್ಣಿತ್ತು ಮಣ್ಣಿತ್ತು ಅದಕ್ಕೆ.
ಇಲ್ಲಿಗ ಇಲ್ಲಿ ಬರ್ಬೋದು ನೋಡಿ ಇಲ್ಲಿ. ಇಲ್ಲಿ ಇಲ್ಲಿ.
ಮಣ್ಣು.
ಹಗ್ಗ ಕೊಡಿ ಇವ್ರೆ.
ಸರ್, ಮೇಡಮ್, ಆಂಬುಲೆನ್ಸ್ ಬೇಡ.
ಕೈ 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 ಕೊಡಿ. ಜೋಪಾನ ಜೋಪಾನ.
ನಿಧಾನ ಬಿಡ್ಬೇಡಿ ಮತ್ತೆ.
ಕೈ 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 ಕೊಡಿ. ಅಪ್ಪ, ಹಿಡ್ಕೊಳ್ಳಿ ನೀವು.
ಇಲ್ಲಿಗೆ ತಗೋ, ಕೆಳಗಡೆ ಕೆಳಗಡೆದೆಲ್ಲ ಹಿಡಿಯೋ. ರೋಡ್ ರೋಡ್ ಕುಸ್ತು ಆಯ್ತಲ್ಲ.
ಹ್ಮ್.
ಹಾ.
ಇಳಿಲ್ಲ ಕೆಳಕ್ಕೆ.
ಸಾಕ.
ಹಂಗೆ ಹೋಗಿ ಹಂಗೆ ಬಿದ್ದಿರೋದಲ್ಲ.
ಹಂಗ್ ಬಂದಾರ ಎಳ್ದು ಬಿಟ್ಟ ಯಾವ್ದಾರ ಗಾಡ್ ಬಂತು ಅಂತ ಎಳೆದ್ರ.
ನಾನು ಅಂದಾಜೆ ಮಾಡಿಲ್ಲ ಇವತ್ತವರೆಗೆ.
ನೋಡ್ತಿಲ್ವಾ? ಹೋದಷ್ಟು ನೋಡಿವಲ್ಲ ಬಾಳೆ ಎಂತೆಂತ. ಒಂದು ಬಿಸಾಕರ್ ಬೇರೆ ಮರ ಪ್ಯಾಟಿಂದ. ಈ ರೋಡೆಲ್ಲ ಬರೀ ಗಲೀಜೆ ಈಗ. ಸೈಡಲ್ಲೆಲ್ಲ ಎಲ್ಲೆಲ್ಲ ತಂದು ಹಾಕೋದೇ ಹಾಕೋದು. ರೋಡು ನಮ್ಮ ಮಾಡ್ಕೊಂಡು ಹೋಗಿ ಒಂದು ಮಾಡ್ಕೊಂಡು ಏನು ಸಿಕ್ಕಾಪಟ್ಟೆ ತಂದು ಹಾಕ್ತಾರೆ ಮಾರ್ರೆ ರೋಡ್.
ಎಲ್ಲ ಆಗಿದೆ ಆಗಿದೆ.
ನಾನು ಅಲ್ಲಿ ಮೊನ್ನೆ ನಮ್ಮ ರೋಡಿನ ಏನು ಒಬ್ಬೊಬ್ರು ಸಹ ಇಷ್ಟಿಷ್ಟು ಇದಾವೆ. ಎಲ್ಲ ಎತ್ತಿಸ್ದೆ. ಒಳ್ಳೆ ನಿಮ್ಮ ಕಾರ್ಯ ನಿಮ್ಮನೆ ಇದ್ದಂಗೆ ರೋಡಿಗೆ ಹಾಕಿದೆ, ನಾವು ತಿರ್ಗಾದ ಹೆಂಗಿಲ್ಲ.
ಏನು?
ಕುಡ್ದು ನಾವು ಕುಡಿತೀವಿ ಅಂತ ಇದ್ರೆ
ಈ ರೋಡಿಂದ ಅಂತರ ಎಷ್ಟಿದೆ ಅಷ್ಟು ಗ್ಯಾಪ್ ಇದೆ ಮೇಡಮ್.
ಅಂತ
ಹ್ಮ್.
ಬಾ ಸಾಕು.
ಹ್ಮ್.
ಆ.
ಆನೆ.
Hey,
ಹಾ.